ಎಲ್ರಿಗೂ ನಮಸ್ಕಾರ. ಇವತ್ತೇನು ವಿಶೇಷ ಅಂತ ಯೋಚನೆ ಮಾಡ್ತಿದ್ದೀರಾ? ಅದೇ ನಮ್ಮ ಮನೇಲಿ ಇವತ್ತು ಬೀಗರೂಟ ಇದೆ. ಸೊ ಹಾಗಾಗಿ ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಹಳ್ಳಿ ಕಡೆ ಎಲ್ಲ ಬೀಗರೂಟ ಇದ್ದರೆ ಅಥವಾ ಏನಾದರೂ ಹಬ್ಬ ಇದ್ದರೆ ಕುರಿನ ತಂದು ಕಟ್ ಮಾಡಿ ಅಲ್ಲೇ ಅಡುಗೆ ಮಾಡಿ ಎಲ್ಲರನ್ನೂ ಕರೆಸಿ ಊಟ ಹಾಕಿಸ್ತಾರೆ. ಆ ಪದವಿ ಇದೆ ಅಲ್ವಾ, ಅದೇ ಥರ ನಮ್ಮ ಮನೇಲಿ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಮಟನ್ ಕಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಏನು ಗೊತ್ತಾ, ಮನೇಲಿ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ, ಮನೆ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಸೊ ಎಲ್ಲರೂ ಬ್ಯುಸಿ ಇದ್ದಾರೆ. ಸೊ ಗಂಡು ಮಕ್ಕಳೆಲ್ಲ ಮಟನ್ ಕಟ್ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ, ಹೆಣ್ಮಕ್ಳೆಲ್ಲ ಅಡುಗೆಗೆ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಅದ್ರ ಮಧ್ಯದಲ್ಲಿ ಈ ಮಕ್ಕಳ ಕಾಟ. ಸೊ ಅಡುಗೆ ಕಡೆ ಗಮನ ಕೊಡಬೇಕಾ, ಮಕ್ಕಳ ಕಡೆ ಗಮನ ಕೊಡಬೇಕಾ ಅಂತ ಎಲ್ಲರೂ ಕನ್ಫ್ಯೂಸಲ್ಲಿ ಇದ್ದರು. ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ, ಎಲ್ಲರನ್ನೂ ಎಲ್ಲಾದರೂ ಒಂದು ಐದನೇ ಎಲ್ಲರಿಗೂ ಸ್ವಲ್ಪ ಹೊತ್ತು ಎಲ್ಲಾದರೂ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ನಮ್ಮ ಮನೆ ಹಿಂದ್ಗಡೆನೇ ಒಂದು ಹೊಲ ಇದೆ. ಸೊ ಹೊಲ ಕಡೆ ಹೋಗೋಣ ಅಂತ ಹೇಳಿದ ತಕ್ಷಣ ಎಲ್ಲರೂ ರೆಡಿ ಆಗಿಬಿಟ್ರು. ಸೊ ನಾನು ಮನೆ ಬಿಟ್ಟಾಗ ಒಂದು 5-6 ಜನ ನನ್ನ ಜೊತೆ ಇದ್ದರು ಬರಲಿಕ್ಕೆ. ಸೊ ಆನ್ the way ಹೋಗ್ತಾ ಹೋಗ್ತಾ ಒಬ್ಬೊಬ್ಬರಾಗಿ ಸೇರ್ತಾ ಇದ್ರು, ಜಾಯಿನ್ ಆಗ್ತಾ ಇದ್ದರು. So we had a fun actually. ಬನ್ನಿ ಹೋಗೋಣ. ಹೊಲಕ್ಕೆ ಬಂದ ತಕ್ಷಣ ವಾ ವಾ ವಾ, ತಂಪಾದ ಗಾಳಿ ಬೀಸ್ತಾ ಇದೆ. ವಾ, ಈ ಮರಗಳ ನೋಡಲಿಕ್ಕೆ, ವಾತಾವರಣ ನೋಡಲಿಕ್ಕೆ ತುಂಬಾ ಚೆನ್ನಾಗಿದೆ ಗೈಸ್. ಸೊ ಒಳ್ಳೇದಾಯಿತು, ಒಂದು ವಾಕ್ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಬಂದಿದ್ದೀವಿ. ಸೊ ಏನು ಗೊತ್ತಾ, ಈ ಮಕ್ಕಳನ್ನೆಲ್ಲ ಕಂಟ್ರೋಲ್ ಮಾಡೋದೊಂದು ದೊಡ್ಡ ಕಷ್ಟ ಆಗಿತ್ತು ನನಗೆ. ಯಾರು ಕೇಳ್ತಿದ್ರು, ಒಬ್ರು ಆ ಕಡೆ ಓಡೋದು, ಒಬ್ರು ಈ ಕಡೆ ಓಡೋದು, ಚಿಕ್ಕ ಚಿಕ್ಕ ಮಕ್ಕಳು ಬೇರೆ ಇದ್ದಾರೆ. ಸೊ ನಾನೇನು ಮಾಡಿದೆ, ಎಲ್ಲರೂ ಕೆಡೆ ನೋಡ್ಕೊಂಡು ನಡಿಬೇಕು, ಎಲ್ಲರೂ ಗುಂಪಲ್ಲಿ ನಡಿಬೇಕು ಅಂತ ಹೇಳಿದ್ವಿ. ಯಾಕಂದ್ರೆ ಸಾಯಂಕಾಲ ಆಗಿರೋದ್ರಿಂದ ತುಂಬ ದೂರ ಹೋಗೋದು ಬೇಡ, ಇಲ್ಲೇ ಹತ್ತಿರದಲ್ಲೇ ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡಿ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಅವ್ರಿಗೆ ಹೇಳಿದೆ. ಅವರೆಲ್ಲ ಓಕೆ ಓಕೆ ಅಂದರು. ಮತ್ತು ನನಗೊಂದು ಭಯ ಆಗಿತ್ತು ಏನು ಗೊತ್ತಾ, ಕೆಲವೊಬ್ಬರು ಅಂತೂ ಚಪ್ಪಲಿ ಇಲ್ಲದೆ ಬಂದಿದ್ದಾರೆ, ನೋಡೋದು ದೊಡ್ಡ ದೊಡ್ಡ ಮುಳ್ಳುಗಳಿದ್ದಾವೆ, ಮುಳ್ಳುಗಳೇನಾದರೂ ಚುಚ್ಕೊಂಡ್ರೆ ಓಹ್ ಗೊತ್ತಲ್ವ ಅದೆಷ್ಟು ಪೇನ್ಫುಲ್ ಆಗಿರುತ್ತೆ. ಅದು ಮಾತ್ರ ಅಲ್ಲ ಮಕ್ಕಳು. ಸೊ ಅದು ಒಂದೇ ಟೆನ್ಷನ್ ಇತ್ತು. ಸೊ ಅವ್ರ ಕಡೆ ಗಮನ ಕೊಡ್ತಾನೇ ಇದ್ದೆ, ಅದು ಒಂದಿತ್ತು. ಬಟ್ ಏನಿಲ್ಲ, ಬಟ್ we had fun. ಮಕ್ಕಳು ನೋಡಿ ಎಷ್ಟು ಖುಷಿ ಖುಷಿಯಾಗಿದ್ದಾರೆ, ಅವ್ರನ್ನ ನೋಡಲಿ ಅವ್ರ ಜೊತೆ ನಾನು ಮಗು ಆಗ್ಬಿಟ್ಟಿದ್ದೀನಿ. ಹೊಲದಲ್ಲಿ ನಡೀಲಿಕ್ಕೆ ಜಾಗ ವಿಶಾಲವಾಗಿದೆ ನೋಡಿ. ಹೊಲದಲ್ಲಿ ಬೀಜನ ಬಿತ್ತೋಕ್ಕಿಂತ ಮುಂಚೆ ಈ ಥರ ಎಲ್ಲ ಕ್ಲಿಯರ್ ಮಾಡ್ತಾರೆ. ಒಳ್ಳೇದಾಯಿತು, ಏನೂ ಹಾಕಿಲ್ಲ, ಇಲ್ಲಾಂದರೆ ಮಧ್ಯದಿಂದ ನಡೀಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಅದು ಒಂದು ಒಳ್ಳೇದಾಯಿತು. ಟ್ಯಾಂಕಲ್ಲಿ ನೀರಿದೆ ಅಂದ್ಕೊಂಡೆ, ಬಟ್ ನೀರಿಲ್ಲ, ಒಳ್ಳೇದಾಯಿತು, ಅದೂ ಇಲ್ಲ. ಇಲ್ಲಾಂದರೆ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಇನ್ನೂ ಕಷ್ಟ ಆಗುತ್ತೆ. ಬೇವಿನ ಮರ ನೋಡಿದ ತಕ್ಷಣ ನನಗೊಂದು ನೆನಪು ಬಂತು. ಏನು ಗೊತ್ತಾ, ಚಿಕ್ಕವರಿದ್ದಾಗ ಮಕ್ಕಳೆಲ್ಲ ಏನು ಮಾಡ್ತಾಯಿದ್ರು, ಬೇವಿನ ಮರದ ಹಣ್ಣು ಏನಿರುತ್ತೆ ಕೆಳಗೆ ಬಿದ್ದಿರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಹೋಗಿ ಅಂಗಡೀಲಿ ಕೊಟ್ಟರೆ ಒಂದು 2-3 ರೂಪಾಯಿ ಕೊಡ್ತಾಯಿದ್ರು ಆ ಕಾಲದಲ್ಲಿ. ಸೊ ನಾನೇನು ಮಾಡ್ತಿದ್ದೆ, ಆ ಮಕ್ಕಳ ಜೊತೆ ಸೇರಿಕೊಂಡು ನಾನು ಮಾಡಿದಂಥ ಆ ಥರ ಒಂದು ನೆನಪಿದೆ. ನೀವೇನಾದರೂ ಈ ಥರ ಮಾಡಿದರೆ ನನಗೆ ತಿಳಿಸಿ, ಓಕೆನಾ?
ಸೊ ಆ ಕತೆನ ನಾನು ಅವ್ರಿಗೆಲ್ಲ ಹೇಳ್ತಾ ಇದ್ದೆ, ಮಕ್ಕಳೆಲ್ಲ ನಗ್ತಾ ಇದ್ರು. ನಾನು ಅವ್ರ ಜೊತೆ ಶೇರ್ ಮಾಡ್ಕೊಂಡು ನಾವೆಲ್ಲರೂ ಮಗು ಥರ ಒಂಥರ ಟೈಮ್ನ ಸ್ಪೆಂಡ್ ಮಾಡ್ಕೊಂಡು ತುಂಬಾ ತುಂಬಾ ಒಳ್ಳೆ ಟೈಮ್ ಆಗಿತ್ತು ನಮಗೆ. ಓ, ನಮ್ಮಪ್ಪ ಅಲ್ಲಿಂದ ಕೂಗ್ತಾ ಇದ್ದಾರೆ, ಬನ್ನಿ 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 ಅಂತ ಹೇಳಿ. ಟೈಮ್ ಆಯಿತು, ಕತ್ಲೆ ಆಗ್ತಾ ಬಂತು, ಕರ್ಕೊಂಡು ಬಾ ಅಂತ ಹೇಳಿ ಬೈತಾ ಇದ್ರು. ಸೊ ನಾವು ಹಿಂತಿರುಗಿ ಹೋಗ್ತಾ ಇದ್ದೀವಿ. ಈ ಪುಟಾಣಿಗಳ ಜೊತೆ ಈ ನನ್ನ ಪುಟ್ಟದಾದ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಎಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಸೊ ಮನೆಗೆ ಬಂದ ತಕ್ಷಣ ನೋಡಿ ಮಂಕಿಗಳು ಬಂದಾವೆ, ಮಂಗಗಳು ಅಲ್ಲಿಂದ ಇಲ್ಲಿಂದ ಹಾರ್ತಾ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ನಾವು ಮಂಗಗಳನ್ನು ನೋಡಿದ್ವಿ, ಏನೇನೋ ಕೊಡೋಕೆ ಟ್ರೈ ಮಾಡಿದ್ವಿ, ಏನೂ ತೊಗೊಂಡಿಲ್ಲ ತಿನ್ನೋಕ್ಕೆ. ಸೊ ಕುರಿಗಳೇ ನೋಡಿ ಅವ್ರ ಮನೆಗೆಲ್ಲ ಹೋಗ್ತಾ ಇದೆ. ಹಾಗೆ ನಮ್ಮ ಮನೆಗಳಿಗೂ ನಾವು ಬಂದುಬಿಟ್ವಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್, ಅಲ್ಲಿರಿಗೂ ಬಾಯ್.